ಅಬ್ಬಾ ಅಬ್ಬಬ್ಬಾ, ನೋಡ ಶಾರು, ನೋಡ ಅಲ್ಲಿ ಪುಷಿನ ಯಾ ನಮ್ನೆ ಹೂ ಇಟ್ಕೊಂಬರಾಕತ್ತಾಳ. ತಡಿ ತಡಿ, ಈಕೆ ಇಟ್ಕಂದ್ರ ಹೂ ನೋಡಿದ್ರೆ ಅಂದ್ರ ಲಲಿತಕ್ಕನ ಗಿಡದಾಗಿನ ಅದ್ದಂಗದವು. ಕರೆನ್ ತಡಿ ಈಕಿನ. ಅಯ್ಯ ಹೋಗ್ಲಿ ಬಿಡ್ಲೆ, ಹೂವಿನಂತ ಹೂವು ಇರೋದಲ್ಲೇನ? ತೀರಾ ಮಾತಾಡಕ್ ನೀನು. ಯಾವೆಲ್ಲವೂ ಶೈಕಿ ಲಲಿತಕ್ಕನ ಗಿಡದನು ಹಾಕವೇನ? ಆಗೋಕಿ ಮನ್ಯಾಗ ಇರ್ಬೋದು ಬಿಡು ಅಂತ ಗಿಡಗಳು. ಅಯ್ಯ ಶಾರು, ನಿನಗೇನು ಗೊತ್ತಾಗಲ್ಲ, ನೀ ಸುಮ್ಮನೆ, ನಾ ಎಲ್ಲ ಕರಿತೇನೆ ಲಲಿತಕ್ಕನ. ನಾ ಬ್ಯಾಡ ಅಂದ್ರೆ ನೀ ಏನ್ ಕೇಳ್ತೀಯ? ಹೋಗ್ ಕರ್ಕಂಬ. ಲಲಿತಕ್ಕ ಲಲಿತಕ್ಕ, ಗಡ ಬಾ ಇಲ್ಲಿ, ಏನೋ ಒಂದ್ ತೋರಿಸ್ಬೇಕು ನಿನಗ. ಯಾಕಲೆ, ಯಾರಿಗೇನಾತ? ಏ ಯವ್ವ, ನೀ ಬಂದರ ಬಾ ಮೊದ್ಲು, ಎಲ್ಲ ಅಲ್ಲೇ ಕುತ್ಕೊಂಡ್ ಮಾತಾಡ್ಬೇಡ. ಬಂದ್ ತಡಿಯವ್ವ.
ಹಾ, ಎಷ್ಟು ಘಮ ಘಮ ಅಂತವು ಇವು ಮಲ್ಲಿಗೆ ಹೂವು ಅಂದ್ರೆ ಹಿಂಗಿರ್ಬೇಕು ನೋಡು. ಆಹಾ, ಮೈಸೂರು ಮಲ್ಲಿಗೆ, ದುಂಡು ಮಲ್ಲಿಗೆ.
ನೋಡ ಲಲಿತಕ್ಕ ನೋಡ, ನೋಡಕತ್ತೇನಲ್ಲೇ ಪಾಪ ಖಾಲಿ ರೋಡ್ ನೋಡಿದ್ದಿಲ್ಲಲ್ಲ ನಾನು, ಅದಕ್ಕೆ ನನಗೆ ತೋರ್ಸಕ್ ಕರ್ಕೊಂಬಂದಿಯೇನ. ಅಯ್ಯ ಲಲಿತಕ್ಕ, ಅದಲ್ಲ, ನಿನಗಂತೂ ಏಟು ಸೊನ್ನೆ ಸೂಕ್ಷ್ಮ ಅರ್ಥ ಆಗಂಗಿಲ್ಲವ. ಅಲ್ಲಿ ನೋಡಲ್ಲಿ ಪುಷಿ ಕೈಯಾಗ ಏನದ ನೋಡು. ಏನದವು ಹೂ? ಯಾಕತ್ತಾಳಕಿ? ಇದಕ್ಕ ನೋಡ್ ಲಲಿತಕ್ಕ, ನೀನೆ ಬುದ್ಧಿಲ್ಲ ಅನ್ನೋದು. ಮುಂಜಾನೆ ಏನ್ ಅನ್ನಕತ್ತಿದ್ ನೀನು? ಯಾವಕ್ಕೆ ಹೂ ಹರ್ಕೊಂಡಗಳ ನಮ್ ಗಿಡದಾಗ ಅಂತ ಅನ್ನಕತ್ತಿದ್ದಿ. ಈಗ ನೋಡಿದ್ರ ಪುಷಿ ಕೈಗೆ ಇಷ್ಟಕೊಂಡ ಹೂ ಅದವು. ಕೇಳ, ಎಲ್ಲಿಂದ ಬಂದ್ವ? ಹೌದಲ್ಲ, ನನ್ನ ಲಕ್ಷಣ ಇಲ್ಲಿ ನೋಡು. ತಡಿ ಕೇಳ್ತಾನೆ, ಎಲ್ಲಿಂದ ತಂದಾಳ ಈಕಿ ಹೂವನ್ನ. ಇದೇನ್ ಲೇ ಪುಷಿ, ಇಷ್ಟಕೊಂಡ ಹೂವು ಎಲ್ಲಿಂದ ತಂದಿದಿ? ನಾ ನೋಡ್ದಂಗ ನಿಮ್ಮನೆ ಹಿತ್ಲಾಗಂತ ಇಂಥ ಹೂವಿನ ಗಿಡ ಇಲ್ಲ. ಅಂದ್ರ ಯಾರ್ದಾರ ಹಿತ್ತಲ್ದಾಗಿನ ಹೊರ್ಕೊಂಬಂದೆ ಏನ? ಲಲಿತಕ್ಕ, ಈ ಪುಸಿ ಕೈಯಾಗಿನ ಹೂವು ನೋಡಿದ್ರ ನನಗ ಅನಸ್ತತಿ ಇವು ನಿಮ್ಮನೆ ಹಿತ್ತಲ್ದಾಗೇನೋ ನೋಡು, ಅವ್ರ ಊರ್ ಮನೆ ಹಿತ್ತಲ್ದಾಗೇನೋ ಅಲ್ಲ ನೋಡು ಸರಿಯಾಗಿ.
ಯಾಕ್ಲೆ ಹೆಂಗ್ ಕಾಣಕತ್ತೆ ನಿನ್ನ ಕಣ್ಣಿಗೆ? ನಾನು ಪುಕ್ಷಟ್ಟೆ ಗಿರಾಕಿ ಕಂಡಂಗೆ ಕಾಣ್ತಾನೆ ಏನ? ಹಂಗ ಏನಿಲ್ಲ ನಿನ್ನ. ಇದ ಒಮ್ಮೆ ಅಂದಿದೆ, ಇನ್ನೊಮ್ಮೆ ಅಂದ್ರೆ ನೋಡು. ನಾನು ಯಾಕೆ ಯಾರ್ದಾರ ಹಿತ್ತಲ್ದ ಕದ್ಯಕ್ಕೆ ಹೋಗ್ಲಿಲ್ಲ? ನಾ ಕದೇದೆ ನೀನು ನೋಡಿದ್ದೇನ? ಬಾ ತೋರ್ಸ್ ಬಾ, ಯಾರ ಮನ್ಯಾಗ ಕದ್ದಾನೆ ನಾನು? ಹಂಗ ಏನೇ ತೋರ್ಸ ಮಟ ಬಿಡಂಗಲ್ಲ ನಿನ್ನ. ಹೌದನ್ನಂಗೆ ರೊಕ್ಕ ಕೊಟ್ಟು ಹೂ ತಗಂದನೆ. ನೀ ಯಾರಿಗಾರ ಅಂದಂಗೆ ನನಗೆ ಅನ್ನಕ್ ಬಂದ್ರ ಸುಮ್ಮನಿರ ಹೆಣ್ಮಗಳಲ್ಲ ನಾನು.
ಇರ್ಲಿ ಬಿಡ್ಲೆ ಪುಸಿ, ಏನಾತ? ಆಕೆ ಆಟ ಅಂದ್ರೆ ನಿನ್ ಕಿರೀಟ ಏನ್ ಕೆಳಗ್ ಬಿತ್ತೇನ? ಏನ್ ಆಕೆ ಅಂದಂಗ ಮಾಡ್ತೀವ ನೀನು? ನೀ ಹರ್ದಿಲ್ಲ ಅಂದ್ರ ಆತ, ಅದಕ್ಕೆ ಯಾಕೆ ಇಷ್ಟಕ್ಕೊಂದು 108 ಮಾತಾಡ್ಬೇಕು?
ನೋಡ ಮತ್ತೆ ಲಲಿತಕ್ಕ, ನಾ ಸುಮ್ಮನದನೆ ಅಂದ್ ಬಾಯಿಗೆ ಬಂದಂಗ ಅಂದ್ರ ಮಾತಾಡಕತ್ತಾಳ ಈಕ. ಹಂಗ ಬಾಯಿಗೆ ಬಂದಂಗೆಲ್ಲ ಈಕೆ ಅಂದಂಗೆಲ್ಲ ಅನಿಸ್ಕೊಳಕ ನಾ ಏನು ಆಕಿ ಮನೆ ಕುಳ್ತೀನಂಗಲ್ಲ. ನಮ್ಮ ಮನೆ ದುಂಡು ನಮ್ಮ ಮನೆ ತಿಂದು ಇನ್ನೊಬ್ಬಕ್ಕೆ ಕೊಟ್ಟಾಗ ನಾನು ಯಾಕೆ ಅನಿಸ್ಕೋಬೇಕು? ನನಗೇನು ಹರ್ಕತ್ ಬದ್ದೈತಿ? ಏನು ಹಣೆ ಬಾರ್ ಕಾಡ್ತೈತಿ ನನಗೆ? ಯವ್ವ, ಈ ಜಗಳಿಲ್ಲೇ ಜೋರಾಗಂಗ ಕಾಣಕತ್ತೈತಿ. ಇವರಿಬ್ರು ಮಾತಾಡ್ಕ್ಯಂತ ಮಾತಾಡ್ಕ್ಯಂತ ನನ್ನ ಹೆಸರು ಬಾಯ್ ಬಿಟ್ಲು ಅಂದ್ರೆ ಲಲಿತೇವ್ ನಾನು ಏನಿಲ್ಲ ಇಲ್ಲೇ ಹಾದ್ಯಾಗ ಹಾಕ್ಯಂತ ಕುತ್ತಿಗೆ ಮೇಲೆ ಕಾಲಿಡ್ತಾಳೆ ನನಗೆ. ಹೆಂಗಾರ ಮಾಡಿ ಇಲ್ಲೇ ತಮಾನಿ ಮಾಡ್ಬೇಕು ಇದನ್ನ.
ಏ ಹೋಗ ಹೋಗ, ಒಂದಕ್ಕೆ 16 ಮಾತಾಡ್ಬೇಡ. ಅದೇನ ಅಂತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ನೀನ್ ಯಾಕೆ ಹೆಗಲ್ ಮುಟ್ ನೋಡ್ಕೊಂತಿದಿ? ನೀ ಹರ್ದಿಲ್ಲ ಅಂದ್ರ ಆತು, ತಣ್ಣ ಮುಚ್ಕೊಂಡ್ ಹೋಗ್ಬಾರ್ದ ಆತ್ಲಾಗ.
ನನಗೇನು ಹೇಳಕ್ ಬರ್ತಿಲ್ಲ ನೀನು? ನಾ ತಣ್ಣಗರ ಇರ್ತಾನೆ, ಬೆಚ್ಚಗರ ಇರ್ತಾನೆ, ನಿಂದಾಟ್ ನೀ ನೋಡ್ಕೆ ಹೋಗು.
ನನಗೇನ್ಲೆ ನೀ ಹೋಗ್ ಹೋಗ ಅನ್ನೋದು, ನಾ ಏನ್ ನಿನ್ನ ಮನೆಗೆ ಬಂದಿಲ್ಲ, ಬೀದ ನಿಂತ್ಕೊಂಡ್ ಮಾತಾಡಕತ್ತೀನಿ. ಇದು ರೋಡ್ ಎಲ್ಲರಿಗೂ ಸಂಬಂಧಪಟ್ಟದ್ದೈತಿ. ನಿನ್ ಮನೆಗೆ ಬರ್ತಾನಲ್ಲ ಅವತ್ ಮಾತಾಡ್ ನೀನು, ಮನೆಗೆ ಹೋಗು ಅಂತ ಹೇಳಿ ಅವಾಗ ಕೇಳ್ತಾನೆ ಹೇಳಿದ್ದನ್ನ. ನೋಡ್ಲಲ್ತಕ್ಕ, ಹಂಗ ಹಿಂಗ ಬೈಬಾರ್ದು. ಇವತ್ ನಿಮ್ ಗಿಡದನ್ ಹೊಲದ ಹೂ ಹರಿದಕ್ಕಿಗೆ ನೋಡ, ಆಕಿ ನೀ ಏನಂತೀಯಲ್ಲ ಅದು ಎಲ್ಲ ಕರೆವನ ಆಗ್ಬೇಕು ಆಕಿಗೆ. ಆಕಿ ಇನ್ನೊಂದಿನ ನೆನ್ಸ್ಕೊಂಡಿರ್ಬಾರ್ದು. ಕನಸ್ನಾಗ ಸೈತನ ಲಲಿತಕ್ಕನ ಮನೆ ಹೂವು ಅಂದ್ರ ಬೆಚ್ಚ ಬೀಳ್ಬೇಕು ನೋಡಕ್ಕೆ, ಆ ನಮಿ ಬೈಬೇಕು ನೀನು. ಹ್ಞೂ ನೋಡ್ಲೆ ಸುಮ್ಮಿ, ನಾನು ಅದ ಅಂತಾನೆ. ಬೆಂಡ್ಲೇರ್ ನನ್ನ ಕೈ ಸಿಗ್ಬೇಕು, ಹಂಗ ಹಿಂಗ ಹೊಡೆದಲ್ಲ ಅವ್ರನ್ನ, ಚಪ್ ಚಪ್ಪಲ್ ಹರೆ ಮಠ ಹೊಡೆದ್ ಬಿಡ್ತಾನೆ. ಯಾಕ ತಮ್ಮನಿ ಗಿಡದ ಆಕಿ ಹರ್ಕಬೇಕು, ನಾವು ಹಂಗ ಹೋಗ್ಕವೇನ್ ಅವ್ರ ಮನೆ ಗಿಡಗಳಿಗೆ ಕೈ ಹಾಕ್ತವೆ. ಲಲಿತಕ್ಕ, ಇದ್ರ ಬೇಗಳೆಲ್ಲಿತ್ತು? ಇನ್ನೂ ಇನ್ನೂ ಬೇಯ್ ನೀನು. ಹೌದಾ, ಇದ್ರ ಬೇಗಳಿದ್ದಿಲ್ಲ, ಹಂಗಾರ ಬೇಯ್ತೇನ್ ತಡಿ. ನಮ್ ಗಿಡದನ್ ಹೂ ಹರಿದಕ್ಕಿ ಕೈ ಕರೆ ನಾಗರ ಕಡಿಲಿ, ಹಾಗೆ ಕೈ ಲಕ್ವ ಹೊಡಿಲಿ, ಆಕಿ ಕಾಲಿ ಲಕ್ವ ಹೊಡಿಲಿ, ಆಕಿನ ಹೊಂಟುಂಟ್ಲೆ ಹೊತ್ಕೊಂಡ್ ಹೋಗ್ಲಿ.
ಅಯ್ಯೋ ಅಯ್ಯೋ, ಇದೇನ ನನ್ನ ಕೈ ಕಾಲಿ ಕುಡಿ ಲಕ್ವ ಹೊಡಿತ ಏನ? ಈಕೆ ಏನ ನನ್ನ ಅನ್ನಕತ್ತಾಳ? ಈಕೆ ಅಂದದ್ದೆಲ್ಲ ಕರೆಯಾದ್ರ ನನ್ನ ಗತಿ ಏನ? ದೇವರು ಎಂತ ಚಂದ ಕೈ ಕಾಲು ಕುಡೆ ಗಟ್ಟಿಟ್ಟಾನ. ಎಲ್ಲರ ಈಕೆ ಅಂದಂಗ ಲಕ್ವ ಹೊಡಿತಂದ್ರ ಮುಕ್ಕಳಲ್ಲಿ ತೆಳ್ಕೆಂತ ಅಡ್ಡಾಡ್ಬೇಕಾದಿತ್ತು ನಾನು. ಇಷ್ಟನ ಬೈಯದೆ ಬೈರಿ, ಏನು ಬಾಯಿ ಬರ್ತೈತಿ ಎಲ್ಲ ಬೈರಿ, ಹರ್ಕಂಡ್ ಹೋದಕ್ಕಿಗೆ ಹತ್ತತಿ, ನನಗೇನು ಹತ್ತಂಗಿಲ್ಲ.
ನೋಡ್ ನೋಡ್ ಲಲಿತಕ್ಕ, ನೀನಂದದ್ದು ಆಕಿ ಏನ್ ಹತ್ತೆ ಇಲ್ಲ ಅನ್ನೋರ್ಗತೆ ಹೆಂಗ್ ಮಾತಾಡಕತ್ತಾಳ ನೋಡು. ಆಕಿ ಹೂ ನೋಡಿ ಹರಿಕಣಕ್ ಬಂದಾಳಲ್ಲ, ಆಕಿ ಕಣ್ಣಿಂಗ್ ಹೋಗ್ಲಿ ಅನ್ನ, ಆ ಹೂವಿನ ವಾಸನೆ ಹಾಕಂದಳಲ್ಲ ಆಕಿ, ಆಕಿ ಮೂಗು ಪಿನಿಸ್ ಎತ್ತಿ ಹೋಗ್ಲಿ ಅಂತಂದ ಅನ್ನ. ಹೌದೌದು, ಅವ್ರ ಕಣ್ಣು ಹಿಂಗ್ ಹೋಗ್ಲಿ, ಅವ್ರ ಮೂಗ್ ಪಿನಿಸ್ ಎತ್ತಿ ಹೋಗ್ಲಿ, ಅವ್ರ ಕಿವಿ ಕಿವಿ ಕೇಳ್ದಂಗಾಗ್ಲಿ, ಅವ್ರ ಕಣ್ಣು ಕಾಣ್ದಂಗಾಗ್ಲಿ.
ಯವ್ವ, ಈ ನಮ್ನಿ ಶಾಪ ಹಾಕಿದ್ರಂದ್ರೆ ಇವ್ರು ಆತು, ಯಾವ್ದಾರ ಗುಡಿ ಮುಂದರ ಆತು, ರೈಲ್ವೆ ಸ್ಟೇಷನ್ನಾಗರ ಆತು, ಬಸ್ ಸ್ಟ್ಯಾಂಡ್ನಾಗರ ಆತು, ಕೂತ್ಕೊಂಡು ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ ಅನ್ನೋದೊಂದ ಬಾಕಿ ಉಳಿತು ನಂದು.
ಹೋಗ್ಲಿ ಬಿಡ್ಲೆ ಸುಮ್ಮಿ, ಹರಿದ್ರ ಎರಡು ಹೂಗೆ ಏಟಂತ ಬೈಲಿ. ನನ್ನ ಬಾಯಿಗೆ ನೋಡಿದ್ರೆ ಬೇಗಳನ್ನು ಬರುವಲ್ವು, ಇನ್ನು ಏನೇನಂತ ಬೈಬೇಕು ನೋಡು. ಸಾಕು ನಡಿ ಹೋಗೋಣತ್ಲಾಗ. ನಾವ ನಮ್ಮ ಗಿಡಕ್ಕೆ ಬೇಸೆ ಬೆಲೆ ಕಟ್ಟಿದೆ ಅಂದ್ರೆ ಯಾವ್ಯಾಕಿನ ದಾಟಿ ಬಂದಿರಬಾರ್ದು, ಬಂದೋಬಸ್ತ್ ಮಾಡ್ಕೊಂಬಿಡ್ತಾನೆ. ಒಬ್ಬಾಕಿಗೆ ಅನ್ನೋದು ಎಲ್ಲಿದೆ? ಮತ್ತು ಕಣ್ಣಿ ಕಂಡ್ರೆ ಹರಿದ ಹರಿತಾರ ಮತ್ತು ಹೂನ ಯಾರಾದ್ರೂ. ಆದ್ರನ ನಾವು ಅವ್ರ ಗಿಡಕ್ಕೆ ಹೋಗಂಗಿಲ್ಲಲ್ಲ, ಅವರು ತಿಳ್ಕೊಬೇಕು, ಪಾಪ ಆಕಿ ಯಾರ ಮನೆ ಗಿಡಕ್ಕೆ ಕೈ ಹಾಕಂಗಿಲ್ಲ, ನಾವು ಹಾಕ್ಬಾರ್ದು ಅಂತಂದು. ತಿಳ್ಕೊಲಾರ್ದ ಹರಿದಿರ್ತಾರಂದ್ರೆ ಅವ್ರಿಗೆ ಏನು ಹೇಳಕ್ಕಾಕತಿ? ನಾವ ಹೋಗ್ಲಿ ಬಿಡತ್ಲ, ದೇವ್ರಿಗೆ ಏರಿಸ್ತಾರಲ್ಲ, ನಾವ್ ಏರ್ಸಿದ್ರೆ ನಾವ್ರು ಏರ್ಸಿದ್ರೆ ಅನ್ನೋದು ಸುಮ್ಮನೆ ಆಗ್ಬಿಡ್ಬೇಕಷ್ಟೆ. ಛೇ ಲಲಿತಕ್ಕ, ನೀನ್ ಇಷ್ಟು ಕಡೆ ಸೋಲ್ ಒಪ್ಗೆ ಅಂತ ಅನ್ಕೊಂಡಿದ್ದಲ್ ಬಿಡ ನಾನು. ನಡಿ ಮತ್ತೆ, ಒಲ್ಲೆ ಅಂತ ಅಂದ್ರೆ ನಾನಾರ ಏನ್ ಮಾಡಕ್ ಹೋಗ್ಲಿ? ನಿಮ್ಮ ಮನೆ ಗಿಡದ ಹೂವು ನಿನಗ ಮನಸ್ಸಿಲ್ಲ ಅವ್ರ ಜೊತೆ ಬಾಯ್ ಮಾಡಾಕಂದ್ರ ನಾ ಹೇಳ್ಕೊಟ್ರ ಮತ್ತ ಅವ್ರಿಗೆ ಒಂದ್ ನಮೂನೆ ಆಕತಿ ನೋಡಾಕಿ ಲಲಿತವನ್ನ ಸುಮ್ಮನದಾಳ, ಈ ಸುಮ್ಮಿದ ಬಾರಿ ತಿಂಡಿ ಎದ್ಬಿಟ್ಟತಿ ಅಂತ ನನಗಂತಾರ. ನಡಿಲೇ ನಡಿ, ಮನ್ಯಾಗ ಮನಾರ್ ಕೆಲಸ ಬಿದ್ದತಿ, ಕುಂತ್ರ ಕುತಿಗ್ ಮಠ ಎದ್ರ ಎದಿ ಮಠ ಅನ್ನಂಗ. ಈ ಎರಡು ಹೂವು ಹೊಡೆದಾಡ್ಕೆಂತ ನಿಂತೆ ಅಂದ್ರೆ ಈಗ ನನ್ನ ಗಂಡ ಬಂದ್ರೆ ಏನಿಲ್ಲ, ನನ್ನ ಬಾರ್ಕೊಲ್ ಹರೆ ಮಠ ಹೊಡಿತಾನ.
ಈಗಿನ ಕಾಲದಾಗ ಯಾರಿಗೇನು ಉಪಕರಣ ಮಾಡಬಾರ್ದು. ಮುಂಜಾನೆ ಒಂದ್ ಬರ್ಲ್ ತಗೊಳಕ್ ಹೋದ್ರ ಲಲಿತಕ್ಕೆ ಎಷ್ಟು ಮಾತಾಡಿದ್ ನನಗ, ಏನೇನ್ ಬೇಕು ನೋಡ್ಲೆ ಲಿಸ್ಟ್ ಮಾಡ್ಕೊಂಬಾ ಅಂತಂದು. ಈಗ ನೋಡು ಆಕೆ ಹೂ ಹರ್ಕೊಂಡು ಹೋಗ್ಯಾಳ ಅಂದ್ರ ಹೋದ್ರ ಹೋಗ್ಲಿ ಬಿಡ್ಲೆ, ಎರಡು ಹೂ ಯಾರು ಬಾಯ್ ಮಾಡ್ಬೇಕು ಅಂತಾಳ. ಸುಮ್ಮನೆ ಈಗ ಅತಿ ಆಕತಿ ನಾವು ಮಾತಾಡಿದೆ ಅಂದ್ರ ಯಾರಿಗೇನು ಹೇಳಕ ಹೋಗ್ಬಾರ್ದು, ಸುಮ್ಮನೆ ನಿಂತು ಬಿಡೋದು ಚಲೋ ಅನ್ಸೈತಿ. ಇಷ್ಟ ತನಕ ನನಗ ಒಡ ಕೊಟ್ಟು ಒಡ ಕೊಟ್ಟು ಸಾಕಾಗೈತಿ. ಈಗ ಯಾರ್ದು ಬಂತಪ್ಪ ಫೋನ್? ಅಯ್ಯ, ನಮ್ಮ ಮೀನಾಕ್ಷಿ ಫೋನ್ ಮಾಡ್ಯಾಳ ನೋಡು. ಹಲೋ, ಹೇಳವ ಮಗಳ, ಆರಾಮದಿಯಾ?
ನಾನು ಆರಾಮಿರೋದು ಇಲ್ಲದ್ದು ತಗೊಂಡು ಏನು ಮಾಡ್ತಿದ್ದಿ? ನೀವು ಹೆಂಗದಿರಿ ಅದನ್ನ ಹೇಳಿ ಮೊದ್ಲು.
ಯಾಕವ ಹಂಗೆ ಯಾಕೆ ಮಾತಾಡ್ತಿದಿ? ನಾವೆಲ್ಲ ಆರಾಮದವಿ. ಯಾಕ ಏನಾರ ತ್ರಾಸಾಗೈತೆ ನಿನಗ?
ಯವ್ವ, ರೊಕ್ಕದ ಏನಾರು ತೊಂದ್ರೆ ಇತ್ತಂದ್ರ ನನ್ನ ಎದುರಿಗೆ ಹೇಳ್ಬೇಕಿಲ್ಲ ಬೇ. ನಮ್ಮ ಅತ್ತೆಯರ ಮುಂದೆ ನನಗೆ ಎಷ್ಟು ಅಸಹ್ಯ ಆಯ್ತು ಗೊತ್ತೇನು?
ಅಲ್ಲವ, ನಿಮ್ಮ ಅತ್ತೆಯರ ಮುಂದೆ ಅಸಹ್ಯ ಅಂತದ ನಾವೇನು ಮಾಡಿಲ್ಲ.
ಹಾಂ, ನೀವು ಏನು ಮಾಡಿಲ್ಲ ಬಿಡು, ಇದ್ರ ಇದ್ರ ಅಂತ ಏನು ಮಾಡಿಲ್ಲ. ಆದ್ರೆ ಮತ್ತೆ ರೊಕ್ಕ ಇಸ್ಕೊಂಡು ಹೋಗಿರಲ್ಲ, ಹೇಳ್ಬೇಕ ಬೇಡ ನನಗೆ ಹಿಂಗವ ರೊಕ್ಕ ತ್ರಾಸಾಗೈತೆ ನಮಗ ಅಂತಂದು. ನಾ ಕೆಲ್ಸಕ್ಕೆ ಹೋಗಿದ್ನೆ ಬೇ, ನಾ ದುಡ್ಡು ಕೊಡ್ತಿದ್ ನಿಮಗೆ ರೊಕ್ಕನ, ಅವ್ರನ್ನ ಯಾಕೆ ಕೇಳಕ್ ಹೋಗಿದ್ರಿ?
ಅಂದ್ರ ಅಂದ ಬಿಟ್ರ ನಾ ಅದಕ್ಕೆ ಅನ್ಕೊಂಡಿದ್ದೆ, ಈ ಕಳ್ಳು ಬಳ್ಳ್ಯಾಗ ರೊಕ್ಕದ ವ್ಯವಹಾರನ ಬೇಡ, ಏನು ಇಸ್ಕೊಳ್ಳೋದು ತಗೊಳ್ಳೋದು ಅಂತಂದು. ಆದ್ರೂ ಹೊಲ ಅಡ ಇಟ್ಟು ರೊಕ್ಕ ಇಸ್ಕೊಂಬಂದವಿ. ಆದ್ರೆ ಈ ಮಾತು ಇಷ್ಟ ಅಂದಾಳಲ್ಲ ನಿಮ್ಮ ಅತ್ತೆ. ನೋಡು, ಎಷ್ಟಾಗ್ಲಿ ಸಾವ್ಕಾರ್ಕೆಲ್ಲ ಹಂಗಾಗಿ ಮಾತಾಡ್ತಾರ ಮತ್ತ.
ಯವ್ವ, ನಮ್ಮ ಅತ್ತೆಯರ ಬಗ್ಗೆ ನೀ ಇನ್ನೊಂದು ಮಾತಾಡಬೇಡ. ಆ ಹೊಲ ಅಡ ಇಟ್ಟದ ರೊಕ್ಕ ಇಸ್ಕೊಂಡಿರೋದಕ್ಕಲ್ಲ ಅವ್ರು ಮಾತಾಡಿರೋದು. ಅವ್ರಿಗೆ ಗೊತ್ತಿಲ್ದಂಗನ ನನಗೆ ಗೊತ್ತಾಗ್ಲಾರ್ದಂಗೆ 50,000 ಗಂಟ್ಲೆ ರೊಕ್ಕ ಇಸ್ಕೊಂಡು ಸಾಲ ಬಗೆ ಹರಿಸ್ಕೊಂಡಿರಲ್ಲ ನೀವು, ಆ ರೊಕ್ಕದ ಸಲುವಾಗಿ ಮಾತಾಡ್ಯಾರ ಅವರು.
ಅಲ್ಲವ, ನಿನಗೆ ಗೊತ್ತಿದ್ದದ್ದೈತಿ, ನಾವ್ ಎದಕ್ ಸಾಲ ಮಾಡ್ಕೊಂಡವಿ? ನಾವು 50,000 ಗಂಟ್ಲೆ ಸಾಲ ಮಾಡ್ಕೊಂಡು ಅದು ನಿಮ್ಮ ಅತ್ತೆರ ಕಡೆ ರೊಕ್ಕ ಇಸ್ಕೊಂಬಂದು ಹರ್ಕಳ ಅಂತದ್ ಏನಿಲ್ಲವ. ನಾವ್ ಇಸ್ಕೊಂಡಿಲ್ಲ ಹುಡುಗಿ, ಸ್ವಲ್ಪ ಅರ್ಥ ಮಾಡ್ಕೆ. ನಿಮ್ಮ ಅಪ್ಪ ಹೆಂಗ ಅನ್ನೋದು ನಿನಗೆ ಗೊತ್ತಿಲ್ಲನ? ನಾ ಹೇಳ್ಬೇಕ ಅದನ್ನ. ಸುಮ್ಮಿ, ಏನ ಕನ್ಫ್ಯೂಸ್ ಆಗೈತ್ ನೋಡ್ಲಿ, ಸರಿಯಾಗಿ ಕೇಳು, ಯಾರು ಇಸ್ಕೊಂಬಂದಾರ ಏನಿಲ್ಲ ಅಂತ ಹೇಳಿ ರೊಕ್ಕನ.
ಯವ್ವ, ನನಗೆ ಗೊತ್ತೈತೆ ಬೇ ಅಪ್ಪ ಹೆಂಗ ಅಂತಂದು. ಅದ್ರ ಸಲುವಾಗಿ ಅತ್ತೆರ ಜೊತೆ ನಾನು ಜಗಳ ಮಾಡ್ಕೊಂಡೆ, ಇಲ್ರಿ ನಮ್ಮ ಅಪ್ಪರ ಹಂಗೆ ಇಸ್ಕೊಳರಲ್ಲ ಯಾರ ಕಡೆಗೇನು 1 ರೂಪಾಯಿನ ಅಂತಂದು. ಅಷ್ಟೊತ್ತಿಗೆ ನಿಮ್ಮ ಮಳೆಯ ಬಂದು ಹೇಳಿದ, ಹಿಂಗಿಂಗ ನಾನಾ ಕೊಟ್ಟೆನ 50,000ನ ಅಂತೇಳಿ. ಅವಾಗ ಗೊತ್ತಾತು ನನಗೂ, ಇಲ್ಲದ್ರೆ ನನಗೂ ಗೊತ್ತಿರಲಿಲ್ಲ ಇದು.
ಹೌದಾ, ಬರ್ಲ್ ತಡೆವ, ನಿಮ್ಮಪ್ಪ ಮಾತಾಡ್ತಾನೆ, ನನಗೂ ಏನು ಗೊತ್ತಿಲ್ಲ ಇದ್ರ ಬಗ್ಗೆ.
ಅಲ್ಲ ಬೇವ, ಮನ್ಯಾಗ ಅದಿದಿ ಏನು ಗೊತ್ತಿಲ್ಲ ಅಂತೆಲ್ಲ. ಮಾವ 50,000 ಇಸ್ಕೊಂಬಂದು ನಿಮ್ಗೆ ಕೊಟ್ಟಾನಂತ, ಅದನ್ನ ನಾನಾ ಸಾಲ ಮಾಡಿ ತಂದು ಕೊಟ್ಟನ್ರಿ ಅಂತಂದು ಹೇಳಿ. ರಾಜಪ್ಪ ಮಾವ, ನೀನು ಅಷ್ಟು ಗೊತ್ತಿಲ್ಲ ಅಂತಿಲ್ಲ, ಮನ್ಯಾಗಿದ್ದೇ ಇಲ್ಲ ನೀನು. ಮತ್ತೆ ನೀವು ಇಸ್ಕೊಂಡಿದ್ದ ಕರೆ ಇತ್ತಂದ್ರೆ ಹೌದವ ಹಿಂಗಿತ್ತು ಅಂತಂದು ಹೇಳ್ಬೇಕು. ಸುಮ್ಮನೆ ರೊಕ್ಕ ಇಸ್ಕೊಳ ಮಟ ಇಸ್ಕೊಂಡು ಇಲ್ಲ ಅಂತಂದ್ರೆ ಹೆಂಗದು?
ಇಲ್ಲವಾ ಮೀನಾಕ್ಷಿ, ನಾವ್ ಯಾಕೆ ಸುಳ್ಳು ಹೇಳಕ್ ಹೋಗೋಣ? ಮಗಳಿದ್ರೆ ಏನೈತಿ ಬೇ ನಮಗೆ ಸುಳ್ಳು ಹೇಳೋ ಅಂತದು? ಅಷ್ಟಕ್ಕೂ ನಮಗೆ ಸಾಲ ಏನಿಲ್ಲವಾ, ನಾವ್ ಎದಕ್ ಸಾಲ ಮಾಡ್ಕೊಳ್ಳೋಣ? ಎಲ್ಲ ನಿಮ್ಮ ಅತ್ತೆ ಮನೆಯರ ಖರ್ಚು ಹಾಕಿ ಮದುವೆ ಮಾಡ್ಕೊಂಡು ಹೋಗ್ಯಾರ. ನಾವ್ ಎದಕ್ಕಾರ ಖರ್ಚು ಮಾಡ್ತೇವೆ ಅಂದ್ರೆ ಬ್ಯಾಡ್ರಿ, ನಮ್ಗ ಬೇಕಾದಟ್ಟೈತಿ, ಮಗಳಂದ್ರ ಆಕೆ, ಸೊಸಿ ಅಂದ್ರ ಆಕಿನ, ನಾವ್ ಯಾರಿ ಮಾಡೋದೈತಿ ಅಂತ ಹೇಳಿ ನಮ್ಮ ಕಡೆಯಿಂದ ರೊಕ್ಕನ ಎದಕ್ಕೂ ಖರ್ಚು ಮಾಡ್ಸಕ್ ಬಿಡಲ್ಲ ಅವ್ರು. ಅಂತಂದ್ರ ನಾವ್ ಎದಕ್ ಸಾಲ ಮಾಡ್ಕೊಳಕ್ ಹೋಗೋಣ? ನಿಮ್ಮ ಅಪ್ಪ ದುಡಿಯೋದು ಹೊಟ್ಟೆಗೆ ಬಟ್ಟೆಗೆ ಹೌಣಕತಿ. ಇಲ್ಲವಾ, ನಾವ್ ಯಾವ್ದಕ್ಕೂ ಸಾಲ ಮಾಡ್ಕೊಂಡಲ್ಲ, ನಾವ್ ಯಾರ ಕಡೆಗೂ 1 ರೂಪಾಯಿ ಇಸ್ಕೊಂಡಲ್ಲ. ಬೇಕಾದ್ರೆ ಇದನ್ನ ಎಲ್ಲರ ಬಂದು ಆಣೆ ಮಾಡಿ ಹೇಳಂದ್ರೆ ಹೇಳ್ತೇನೆ ನಾನು.
ಯವ್ವ, ನಿನ್ನ ಕಡೆಯಿಂದ ಆಣೆ ಮಾಡಿಸ್ಬೇಕಂತಂದು ಏನಿಲ್ಲ ಬೇ ನನಗೆ. ಆದ್ರೆ ನಮ್ಮ ಅತ್ತಿ ನಮ್ಮ ಮಾವನ ಎದುರಿಗೆ ನೀವು ಸುಳ್ಳು ಆಗಬಾರ್ದು ಅನ್ನೋದು ಕಷ್ಟ.
ಆತ್ ತಗ, ನಾ ಎಲ್ಲ ಅತ್ತೆಯರ ಜೊತೆ ಮಾತಾಡಿ ಹೇಳ್ತೇನಂತ, ಫೋನ್ ಮಾಡ್ತೇನೆ.
ಹ್ಮ್, ಸರಿ ತಗೊಳವ. ಆದ್ರೂ ಅವ್ರ ಮನೆ ಸೊಸೆ ಆದ್ಮೇಲೆ ಸುಮ್ಮನೆ ನಿನ್ ಮಗಳು ಬಾಳ ಮಾತಾಡೋದ್ ಕಲ್ತಾಳ ನೋಡು. ಇಲ್ಲಿದ್ದಾಗ ಮಾತ್ ಬರ್ತಾವ ಇಲ್ಲ ಅನ್ನಂಗಿದ್ಲು. ಸುಮ್ಮನೆ ಸಾಲೆ ಹೋದ್ಲನ ಮನೆಗೆ ಬಂದ್ಲನ ಅನ್ನಂಗ. ಈಗ ನೋಡು ಎಷ್ಟು ಮಾತಾಡ್ತಾಳ, ತಾಯಿ ಅನ್ನೋದ್ ಸಹಿತ ನೋಡ್ಲಾರ್ದಂಗ. ಏನ್ ಮಾಡ್ಬೇಕು ಬಿಡ ಶರಕ, ಏನ್ ಆಕಿ ಮಾತಾಡ್ಬೇಕಂತ ಮಾತಾಡೋದಲ್ಲ, ಆದ್ರ ಆಕಿಗೆ ಅವ್ರ ಅತ್ತಿಗೆ ಆಕಿಗೆ ಒಂಚೂರು ಬಾಯ್ ಆಗೈತಂತ, ಹಂಗಾಗಿ ಸಿಟ್ಟು ಬಂದ್ ಮಾತಾಡಕತ್ತಾಳ. ಇಲ್ಲದ್ರೆ ನನ್ನ ಮಗಳು ಯಾವಾಗ ಮಾತಾಡ್ಬೇಕು ಹಿಂಗೆಲ್ಲ.